ನಾನು ನಂದಬಾಲ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ. ಪಂಚಭೂತಗಳಿಂದ ಸೃಷ್ಟಿಯಾದ ಈ ದೇಹಕ್ಕೆ ಪಂಚತತ್ವಗಳಿಂದಲೇ ಆರೈಕೆ ಮಾಡಿ. ಯಥೇಚ್ಛವಾಗಿ ನೀರನ್ನು ಸೇವಿಸಿ. ಹೇಗೆ ಶುದ್ಧ ನೀರಿನ ಸ್ನಾನ ನಮ್ಮ ಮೈ ಮನಸ್ಸುಗಳನ್ನು ಉಲ್ಲಾಸಗೊಳಿಸುತ್ತದೋ, ಅದೇ ರೀತಿ ಶುದ್ಧ ನೀರಿನ ಸೇವನೆ ನಮ್ಮ ಜೀವಕೋಶಗಳನ್ನು ತೊಳೆದು ಶುದ್ಧೀಕರಿಸುತ್ತದೆ. ಇದು ಜಲತತ್ವ. ಹಸಿವಾದಾಗ ಊಟ ಮಾಡಿ, ಹಸಿವಾಗುತ್ತದೆ ಎಂದು ನೀರನ್ನು ತುಂಬಿಸಬೇಡಿ. ಹೇಗೆ ಅಗ್ನಿಗೆ ನೀರು ಸುರಿದರೆ ಕೆಂಡವು ಮಸಿಯಾಗುತ್ತದೋ, ಅದೇ ರೀತಿ ಜೀವಕೋಶಗಳಿಗೆ ಹಾನಿಯಾಗುತ್ತದೆ. ಹಾಗೆ ಬಿಯರು ಬ್ರಾಂಡಿಯನ್ನು ಸುರಿಯಬೇಡಿ. ಅಗ್ನಿಯು ಪ್ರಜ್ವಲಿಸಿ ಜೀವಕೋಶಗಳು ನಶಿಸುತ್ತವೆ. ಇದು ಅಗ್ನಿತತ್ವ. ಹಸಿವಾದಾಗ ಘನ ಆಹಾರವನ್ನೇ ಸೇವಿಸಿ. ಅನ್ನಂಚ ಬ್ರಹ್ಮ ಅಹಂಚ ಬ್ರಹ್ಮ, ಊಟ ಮಾಡಿ. ಇದು ಪೃಥ್ವಿ ತತ್ವ. ಓಂಕಾರ ಲಯದೊಡನೆ ದೀರ್ಘ ಉಸಿರಾಟವನ್ನು ಮಾಡುತ್ತಾ ಬನ್ನಿ ಮತ್ತು ನಿಮ್ಮ ತಲೆಯಲ್ಲಿ ಗಿರಗಿರನೆ ತಿರುಗುವ ಯೋಚನೆಗಳನ್ನು ಪ್ರಕೃತಿಗೆ ಸಮರ್ಪಿಸಿ. ಇಷ್ಟನ್ನು ಅಭ್ಯಾಸ ಮಾಡುತ್ತಾ ಬನ್ನಿ. ನಿಮ್ಮ ಬದುಕು ನಿಮ್ಮ ಕೈಯೊಳಗೆ ಭದ್ರವಾಗಿರುವುದು.